Hi, hello, welcome back to my channel Aarna the vlogs. Welcome back to new vlog. ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೆಯ ಲಕ್ಷ್ಮಿ ಹಬ್ಬ ಯಾವ ರೀತಿ ಆಯಿತು, ಪ್ರಿಪ್ರೇಷನ್ಸ್ ಯಾವ ರೀತಿ ಇತ್ತು ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಇವಾಗ ಪ್ರಿಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಲಕ್ಷ್ಮಿ ಹಬ್ಬಕ್ಕೆ. ಬೆಳಗ್ಗೆನೆ, ಹಿಂದಿನ ದಿವಸ ಬೆಳಗ್ಗೆನೆ ದೇವ್ರ ಸಾಮಾನುಗಳು ಏನೇನು ಬೇಕೋ ಅದೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಸೊ ನೈಸ್, ಬೇಗ ಈಸಿಯಾಗಿ ನಾವು ಜೋಡಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಡೇ ಮತ್ತೆ ಪೂಜೆಗೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಇವಾಗ ನೈಟು ಆರ್ನಾಗೆ ಬೇಗ ಊಟ ಮಾಡಿಸಿ, ಅವಳಿಗೆ ನೈಟ್ ಮಲಗಿಸಿ ಆಮೇಲೆ ಇದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇಲ್ಲಾಂದರೆ ಅವಳು ಎದ್ದಿದ್ರೆ ಇವೆಲ್ಲ ಮಾಡೋದಕ್ಕೆ ಚಾನ್ಸೇ ಆಗೋದಿಲ್ಲ. ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಾ ಇಲ್ಲ, ನಾರ್ಮಲಾಗಿ ಜಸ್ಟ್ ಸಿಂಪಲಾಗಿ ನಾವು ಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಆಲ್ ಪ್ರಿಪ್ರೇಷನ್ಸ್ ಎಲ್ಲ ಮುಗಿತಾ ಬಂತು. ಸೋನಿನೂ ಅಷ್ಟೇ ತುಂಬಾ ಹೆಲ್ಪ್ ಮಾಡಿಕೊಟ್ರು ನನಗೆ. ಮೂವಿ ನೋಡಿಕೊಂಡು ಇಬ್ಬರು ಸಹ ಡೆಕೋರೇಷನ್ನ ಕಂಪ್ಲೀಟ್ ಮಾಡ್ಕೊಂಡ್ವಿ.
Good morning Aarna. ಆಯ್ತಾ ನಿದ್ದೆ? ಇವಾಗ ಎದ್ದಾ? ಹ್ಞೂ, ನೀನು ಚಾಮಿ ನೋಡ್ದ ರಾತ್ರಿ? ಮಮ್ಮಿ ಚಾಮಿ ಡೆಕೋರೇಷನ್ ಮಾಡಿತ್ತು ನೋಡ್ದಾ? ನೋಡಿಲ್ಲ? ನಿನ್ನ ಪಾಚಿ ಮಾಡಿಸಿ ಡೆಕೋರೇಷನ್ ಮಾಡಿದ್ದು ನಾನು. ನೋಡ್ತೀಯಾ? ಹ್ಞೂ. ಹಾಂ ಮಮ್ಮ, ನೈಟು ಡೆಕೋರೇಷನ್ ಮಾಡಿದ್ದು ಆರ್ನ ನೋಡಿಲ್ಲ, ಸೊ ಮಲ್ಕೊಂಡಿದ್ದು. ಇವಾಗ ನೋಡೋಣ ಅವಳ ಎಕ್ಸ್ಪ್ರೆಷನ್ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು. ಬಾ ನೋಡೋಂತೆ ಚಾಮಿನ. ಏಟ್ ಟನ್. ಏನದು? ಹಾಂ, ಏನಮ್ಮ ಅಂದ್ರೆ ಚೆನ್ನಾಗಿದೆಯಾ? ಹ್ಞೂ, ಇನ್ನೂ ಪೂಜೆ ಮಾಡಿಲ್ಲ, ಬಾ ಬಾ ಈ ಕಡೆ ಪೂಜೆ ಮಾಡೋಣ ಇವಾಗ, ಓಕೆನಾ? ಸ್ನಾನ ಮಾಡ್ಕೊಂಬಂದ್ಬಿಡು, ಚಾಮಿ ಪೂಜೆ ಮಾಡೋಣ, ಓಕೆ? ಸರ ಹಾಕೊಂಡಿದ್ಯಾ? ಜಡ ಹಾಕೊಂಡಿದ್ಯಾ ಚಾಮಿ? ಹ್ಞೂ ಕಂದ, ನೀನು ಬೇಗ ಬೇಗ ರೆಡಿ ಆಗಿಬಿಡು, ಚಾಮಿ ಪೂಜೆ ಮಾಡೋಣ. ಫ್ರಾಕ್ ಹಾಕೊಂಡು ರೆಡಿ ಆಗ್ತೀಯಾ? ಓಕೆ.
ಇದು.
ಹ್ಞೂ, ಚಾಮಿನ ಫ್ರಾಕ್. ಬ್ಲ್ಯಾಕ್, ಬ್ಲ್ಯಾಕ್ ಅಲ್ಲ, ರೆಡ್. ಓಕೆ, ರೆಡಿ ಆಗ್ತೀಯಾ? ಹ್ಞೂ, ನೀನು ಮಲ್ಕೊಂಬಿಟ್ಟಿದ್ದಲ್ಲ ರಾತ್ರಿ, ನೋಡಲಿಲ್ಲ ಅಲ್ಲ? ನೀನು ಇದ್ದಿದ್ರೆ ಎಲ್ಲಿ ಮಾಡೋಕ್ಕಾಗ್ತಿತ್ತು? ತೀಟೆ ತಿಮ್ಮಕ್ಕ.
ಬಾಯ್, ರೆಡಿಯಾಗಿ ಬರ್ತೀನಿ ಅಂತ ಹೇಳು.
ಬಾಯ್.
ಆಮೇಲೆ ಸಿಗ್ತೀನಿ. ಆಮೇಲೆ ಸಿಗ್ತೀನಿ.
ಆಮೇಲೆ ಸಿಗ್ತೀನಿ.
ಬಾಯ್.
ಬಾಯ್.
ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಸಹ ಲಕ್ಷ್ಮಿ ಹಬ್ಬ ಅಂದ್ರೇ ಎಲ್ಲರಿಗೂ ಇಷ್ಟ ಆಗೋ ಅಂಥ ಲಕ್ಷ್ಮಿ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಲಕ್ಷ್ಮಿಗೂ ಚೆನ್ನಾಗಿ ಅಲಂಕಾರ ಮಾಡಿ ಅವರು ಸಹ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ರೆಡಿಯಾಗಿಬಿಡ್ತಾರೆ. ಸೊ ಒಬ್ರೊಬ್ರು ಮನೆಯಲ್ಲಿ ಒಂದೊಂದು ರೀತಿ ಹಬ್ಬನ ಮಾಡ್ತಾರೆ. ಒಬ್ಬೊಬ್ಬರು ಗ್ರ್ಯಾಂಡಾಗಿ ಮಾಡ್ತಾರೆ, ಒಬ್ಬರು ಸಿಂಪಲಾಗಿ ಮಾಡ್ತಾರೆ. ಅವ್ರಿಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡ್ತಾ ಇರ್ತಾರೆ. ಅವ್ರವ್ರ ಪದ್ಧತಿ ಪ್ರಕಾರ ಅವರು ಲಕ್ಷ್ಮಿ ಹಬ್ಬನ ಆಚರಿಸ್ತಾ ಇರ್ತಾರೆ. ತಿಂಗಳು ಮುಂಚೆಯಿಂದನೂ ಕ್ಲೀನಿಂಗು, ತಿಂಡಿಗಳು, ಅದು ಇದು ಎಲ್ಲ ಮಾಡಿಕೊಂಡು ಮಾಡ್ತಾ ಇರ್ತಾರೆ. ನಾನು ಸಿಂಪಲಾಗಿ ಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಫಸ್ಟೆಲ್ಲನೂ ಈ ರೀತಿ ಕಳಸ ಎಲ್ಲ ಇಟ್ಟು ಪೂಜೆ ಮಾಡ್ತಾ ಇರಲಿಲ್ಲ, ಇವಾಗೂ ಮಾಡೋದಿಲ್ಲ. ಸೊ ನನಗೆ ಇಷ್ಟ ಆಯಿತು, ಅವಾಗಿಂದನೂ ಮದುವೆ ಆಗೋಕ್ಕೂ ಮುಂಚೆಯಿಂದನೂ ಈ ರೀತಿ ಎಲ್ಲ ಮಾಡಬೇಕು ಅನ್ನೋದು ಇಷ್ಟ ಆಯಿತು. ಸೊ ನಾನು ಇವಾಗ ಅದನ್ನು ಮಾಡ್ತಾಯಿದ್ದೀನಿ. ಸಾರಿ, ನನ್ನ ಮೂಗೆಲ್ಲ ಬ್ಲಾಕ್ ಆಗೋಗ್ಬಿಟ್ಟಿದೆ, ಸ್ವಲ್ಪ ವಾಯ್ಸ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ನಮ್ಮನೆ ಲಕ್ಷ್ಮಿ ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಪೂಜೆ ಎಲ್ಲ ಆದಮೇಲೆ ಇವಾಗ ಫಸ್ಟು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಇವಾಗ ಕಾಫಿನ ಮಾಡ್ತಾಯಿದ್ದೆ. ಹಾಗೆ ಅಣ್ಣಗೂ ಸಹ ಇನ್ನೂ ಹಾಲು ಕಾಯಿಸ್ಕೊಡ್ತಿರ್ಲಿಲ್ಲ, ಅವಳಿಗೂ ಹಾಲು ಕಾಯಿಸ್ಕೊಟ್ಟು ನಾನು ಕಾಫಿ ಕುಡಿದು ಇವಾಗ ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಚಿತ್ರಾನ್ನ, ಕ್ಯಾಪ್ಸಿಕಮ್ಮು, ಸಬ್ಬಾಕ್ಷಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತಾಯಿದ್ದೆ.
ಅಕ್ಷತೆ ಕೊಡು ನನಗೆ.
ಚಿನ್ನಿ, ಯಾವ ಕೈಯಲ್ಲಿ ಕೊಡೋದು?
ಹಾಂ, ಕೈಯಲ್ಲಿ ಇಂಚಪ್ಪ.
Right hand.
ಇಂಚಪ್ಪ ಕೊಡು. ಹ್ಞೂ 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 ಕೈ ಮಾಡು, ಕೈ ಮಾಡು. ಕೂಚೋ, ನೀಟಾಗಿ ಕೂಚೋ, ಕೈ ಮಾಡು. ಓಕೆ. ಹ್ಞೂ ಬಾಕಿ ಈ
ಈ ಕೈಯಲ್ಲಿ ಹಾಕ್ಬೇಕು ಕಂದ.
ನೋಡು, ನಾನು ಈ ಕೈಯಲ್ಲಿ ನೋಡು, ಈ ಕೈಯಲ್ಲಿ ಹಾಕ್ಬೇಕು. ತಗೋ, ಈ ಕೈಯಲ್ಲಿ ಹಾಕು. ಹಾಂ, ಹಂಗೆ.
ಹ್ಞೂ, ಸಾಕು.
ಓಕೆ.
ಕೈ ಮುಗಿ ಚಿನ್ನಿ.
ಕೈ ಮುಗಿ.
ಬೊಟ್ಟಿಡ್ಕೊ ಮಗ್ನೆ.
ಎಲ್ಲ ಹೋಗ್ತೀನಿ.
ಇಲ್ಲೋಡೆ ಕಂದ.
ಆ ಕಡೆ ತಿರುಗಿ.
ವಾ ಮಗನೆ, ಕುಂಕುಮ ಇಟ್ಕೊ.
ಕುಂಕುಮ ಇಡ್ತೀನಿ, ನಾನು ಇಡ್ತೀನಿ. ಹೇಳಿ.
ಸಾಕು ಸಾಕು. ಜಾಸ್ತಿ ಹಾಕ್ಕೊಬಾರ್ದು, ಸಾಕು.
ಕೈ ಮುಗಿ ಬಂಗಾರಿ.
ಕೈ ಮುಗಿ. ಹ್ಞೂ, ಸಾಕು ಸಾಕು ಸಾಕು. ಕೈ ಮುಗಿ.
Aarna ಮತ್ತು ಅವ್ರ ಪಪ್ಪದು ಇಬ್ಬರದು ಸಹ ಕೋ ಇನ್ಸಿಡೆನ್ಸ್ ಆಗಿ ಆ ಮ್ಯಾಚಿಂಗ್ ಕಲರ್ ಡ್ರೆಸ್ ಆಗಿಬಿಟ್ಟಿತ್ತು. ಸೊ ನಂದು ಮಾತ್ರ ಒಬ್ರದ್ದೇ ಬೇರೆ ಕಲರ್, ಅವರಿಬ್ರದ್ದು ಸೇಮ್.
ಏನು ಮಾಡ್ತಿದೀಯ?
ಏನು ಹಬ್ಬದ ಸ್ಪೆಷಲ್ ಒಬ್ಬಟ್ಟು, ಸಾಂಬಾರಾಯಿತು, ರೈಸ್ ಆಗಿದೆ, ಕೋಸಂಬರಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಮಾಡ್ತಾಯಿದ್ದೀನಿ. ಇದು ಕನಕ ಒಬ್ಬಟ್ಟಿಗೆ, ಇದು ವಡೆಗೆ ರುಬ್ಬಿಟ್ಟಿದ್ದೀನಿ.
ಹಾಂ.
ಹೂರ್ಣನೂ ರೆಡಿ ಆಗಿದೆ. ಇನ್ನು ಒಬ್ಬಟ್ಟು ಒಂದು ಮಾಡಿದ್ರೆ ಹಬ್ಬದ ಸ್ಪೆಷಲ್ ಎಲ್ಲ ರೆಡಿ ಆಗುತ್ತೆ.
ಅಷ್ಟೇನಾ, ಮುಗೀತಾ ಇವತ್ತು?
ಊಟ ಮಾಡಿದ್ರೆ ಹಬ್ಬ ಆಗೋಯ್ತು. ವಾರದ ಮುಂಚೆಯಿಂದ ಹಬ್ಬ ಹಬ್ಬ ಹಬ್ಬ, ಒಂದಿನ ದಿವಸ ಹಬ್ಬ ಮಾಡೋದು ತಿನ್ನೋದಷ್ಟೆ.
ಅಡುಗೆ ಎಲ್ಲ ಆಗಿತ್ತು, ಇನ್ನೇನು ಒಬ್ಬಟ್ಟೊಂದು ಮಾಡಬೇಕಿತ್ತು. ಸೊ ಸೀರೆಯಲ್ಲಿ ಕಂಫರ್ಟಬಲ್ ಇರಲ್ಲ ಅಂದ್ಬಿಟ್ಟು ಡ್ರೆಸ್ನ ಚೇಂಜ್ ಮಾಡಿಬಿಟ್ಟು ಇವಾಗ ಒಬ್ಬಟ್ಟನ್ನ ಮಾಡ್ತಾಯಿದ್ದೆ. ಇನ್ನೇನು ಒಬ್ಬಟ್ಟೆಲ್ಲ ಮುಗೀತು, ಲಾಸ್ಟ್ ಒಬ್ಬಟ್ಟಿದು. ಜಾಸ್ತಿ ಏನು ಮಾಡಿಲ್ಲ, ಸ್ವಲ್ಪನೇ ಮಾಡಿದ್ದು. ತಿನ್ನೋರು ಯಾರೂ ಇಲ್ಲ, ಇರೋ ಇಬ್ರಿಗೆ ಇನ್ನೆಷ್ಟು ಬೇಕಾಗುತ್ತೆ. ಸೊ ಸಿಂಪಲಾಗಿ ಒಬ್ಬಟ್ಟು, ವಡೆ, ಹಪ್ಳ, ಚಿತ್ರಾನ್ನ, ಅನ್ನ, ಸಾಂಬಾರು, ಕೋಸಂಬರಿ ಇಷ್ಟು ಮಾತ್ರ ಮಾಡ್ಕೊಂಡಿದ್ದೆ. ಹಾಗೆ ದೇವ್ರಿಗೂ ಸಹ ಎಡೆ ಇಟ್ಬಿಟ್ಟು ಆಮೇಲೆ ನಾವು ಸಹ ಬಾಳೆ ಎಲೆ ಊಟನ ಮಾಡಿದ್ವಿ. ಊಟ ಎಲ್ಲ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ರೆಸ್ಟ್ ತೊಗೊಂಡು ಇವಾಗ ಮತ್ತೆ ನಾನು ನನ್ನ ಮಗಳು ಸಹ ರೆಡಿಯಾಗಿದ್ದೀವಿ. ಅರ್ಶಿನ ಕುಂಕುಮಕ್ಕೆ ಕರಿಯೋಕ್ಕೆ ಹೋಗ್ಬೇಕಲ್ಲ, ಸೊ ಅದಕ್ಕೆ ಇಬ್ಬರು ಸಹ ರೆಡಿಯಾಗಿದ್ದೀವಿ. ನಮ್ಮ ಮನೆಯ ಪುಟ್ಟ ಲಕ್ಷ್ಮಿ ಯಾವ ರೀತಿ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸಂಜೆ ಎಲ್ಲ ಪೂಜೆ ಮಾಡಿ ಆರತಿ ಎಲ್ಲ ಮಾಡಿದೆ. ಸೊ ನನಗೆ ಯಾರೂ ಹೇಳ್ಕೊಟ್ಟಿಲ್ಲ ನೀನು ಹಬ್ಬನ ಇದೇ ರೀತಿ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು. ನನಗೆ ಎಷ್ಟು ಗೊತ್ತು, ನಾನೆಷ್ಟು ತಿಳ್ಕೊಂಡಿದ್ದೀನಿ, ಅದರ ಪ್ರಕಾರ ನಾನು ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಯಾವುದೂ ತಪ್ಪಾಗಲ್ಲ ಅಂತ ಅಂದ್ಕೊತೀನಿ. ಏನಾದರೂ ತಪ್ಪಿದರೆ ಹೊಟ್ಟೆಗೆ ಹಾಕೊಳ್ಳಮ್ಮ ತಾಯಿ ಅಂತ ಅಂದ್ಕೊಂಡು ಬೇಡ್ಕೊಂಡು ಹಬ್ಬನ ನಾನು ಮಾಡಿ ಮುಗಿಸ್ದೆ. ಇದಾಗಿತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್.
ಮತ್ತೊಂದು ವ್ಲಾಗ್ ಜೊತೆ ನಾನು ಮತ್ತೆ ಸಿಗ್ತಾ ಇದ್ದೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣಿಸುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದಕ್ಕೆ ವೀಡಿಯೋಸ್ನ ನೀವೇ ಫಸ್ಟ್ ನೋಡ್ಬೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.